ಇಪ್ಪತ್ತಾರು ಹನ್ನೊಂದರ ಆ ದುರಂತ, ಮನಸ್ಸು ಮಾಡಿದ್ದರೆ ತಡೆಯಬಹುದಾಗಿದ್ದ ದಾಳಿ, ಎಚ್ಚರಿಕೆ ನೀಡಿತ್ತು ಗುಪ್ತಚರ ಇಲಾಖೆ. ಆದರೆ ಕಾಂಗ್ರೆಸ್ ಸರ್ಕಾರ ಕ್ರಮ ಕೈಗೊಳ್ಳುವ ಬದಲು ಮೌನವನ್ನೇ ಆರಿಸಿಕೊಂಡಿತು. ನವೆಂಬರ್ ಇಪ್ಪತ್ಮೂರು ಎರಡು ಸಾವಿರದ ಎಂಟು, ಮುಂಬೈ ದಾಳಿಗೆ ಮೂರು ದಿನಗಳ ಮೊದಲು ಭಾರತದ ಸಣ್ಣ ಮೀನುಗಾರಿಕಾ ದೋಣಿ ಎಂವಿ ಕುಬೇರ್ ಅರೇಬಿಯನ್ ಸಮುದ್ರದ ಮೂಲಕ ಸಾಗುತ್ತಿದ್ದಾಗ ಅಲ್ ಹುಸೇನಿ ಎಂಬ ಇನ್ನೊಂದು ದೋಣಿಯಲ್ಲಿ ಪ್ರಯಾಣಿಸುತ್ತಿದ್ದ ಹತ್ತು ಶಸ್ತ್ರಸಜ್ಜಿತ ವ್ಯಕ್ತಿಗಳು ಅದನ್ನು ತಡೆದರು. ಆ ವ್ಯಕ್ತಿಗಳು ಸಾಮಾನ್ಯರಾಗಿರಲಿಲ್ಲ. ಅವರು ಪಾಕಿಸ್ತಾನ ಬೆಂಬಲಿತ ಲಷ್ಕರ್ ಎ ತೈಬಾದ ತರಬೇತಿ ಪಡೆದ ಉಗ್ರಗಾಮಿಗಳಾಗಿದ್ದರು. ಆ ಭಯೋತ್ಪಾದಕರು ಕ್ಯಾಪ್ಟನ್ ಅಮರ್ ಸಿಂಹಲ್ ಸೋಲಂಕಿ ಎಂಬ ಒಬ್ಬನನ್ನು ಹೊರತುಪಡಿಸಿ ಉಳಿದೆಲ್ಲ ಮೀನುಗಾರರನ್ನು ಕಟ್ಟಿಹಾಕಿ ಚಿತ್ರಹಿಂಸೆ ನೀಡಿ ಕೊಂದರು. ದೋಣಿಯನ್ನು ಮುಂಬೈ ಕಡೆಗೆ ತಿರುಗಿಸಲು ಸಾಧ್ಯವಾಗುವಂತೆ ಅವರು ಅವನೊಬ್ಬನನ್ನು ಮಾತ್ರ ಜೀವಂತವಾಗಿಟ್ಟರು. ಅವರು ಭಾರತೀಯ ದೋಣಿಯ ಮೇಲೆ ದಾಳಿ ಮಾಡುತ್ತಿದ್ದಾಗ ಒಬ್ಬ ಮೀನುಗಾರನು ದೋಣಿಯ ರೇಡಿಯೋ ಮೂಲಕ ಕರಾವಳಿ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಲು ವಿಪತ್ತು ಕರೆಯನ್ನು ಕಳುಹಿಸಲು ಸಾಧ್ಯವಾಗಿತ್ತು. ಆದರೆ ಅಂದು ಛಿದ್ರಗೊಂಡಿದ್ದ ಭಾರತದ ಸಮುದ್ರ ಸಂವಹನ ಮಾರ್ಗಗಳಲ್ಲಿ ಎಲ್ಲೋ ಆ ಸಂದೇಶವು ಕಳೆದೇ ಹೋಯಿತು. ನವೆಂಬರ್ ಇಪ್ಪತ್ತಾರರ ರಾತ್ರಿಯ ಹೊತ್ತಿಗೆ ಭಯೋತ್ಪಾದಕರು ಮುಂಬೈ ತಲುಪಿದ್ದರು. ಮುಂದಿನ ಅರುವತ್ತು ಗಂಟೆಗಳ ಕಾಲ ಭಯೋತ್ಪಾದನಾ ಕೃತ್ಯ ನಡೆಯಿತು. ನೂರ ಅರವತ್ತಾರು ಜನರು ಸಾವನ್ನಪ್ಪಿದರು ಮತ್ತು ಮುನ್ನೂರಕ್ಕೂ ಹೆಚ್ಚು ಜನರು ಗಾಯಗೊಂಡರು. ತಾಜ್ ಹೋಟೆಲ್ನಿಂದ ಒಬೆರಾಯ್ ಟ್ರೈಡೆಂಟ್ವರೆಗೆ ಮತ್ತು ಛತ್ರಪತಿ ಶಿವಾಜಿ ಟರ್ಮಿನಸ್ ಮತ್ತು ನಾರಿಮನ್ ಹೌಸ್ವರೆಗೆ ಎಲ್ಲವನ್ನೂ ಗುರಿಯಾಗಿಸಲಾಗಿತ್ತು. ಈ ನಡುವೆ ಭಾರತ ಸರ್ಕಾರ ತನಿಖೆ ಆರಂಭಿಸಿತು. ನವೆಂಬರ್ ಇಪ್ಪತ್ತೆಂಟರಂದು ಮುಂಬೈ ಕರಾವಳಿಯಲ್ಲಿ ಎಂವಿ ಕುಬೇರ್ ಪತ್ತೆಯಾಯಿತು. ಅದರೊಳಗೆ ಕೊಳೆತ ಸ್ಥಿತಿಯಲ್ಲಿ ಕ್ಯಾಪ್ಟನ್ ಸೋಲಂಕಿಯವರ ಮೃತದೇಹ, ಉರ್ದು ಗುರುತು ಹೊಂದಿರುವ ಹೊದಿಕೆಗಳು, ಕರಾಚಿಯಿಂದ ಬಂದ ಜಿಪಿಎಸ್ ನಿರ್ದೇಶಾಂಕಗಳು ಮತ್ತು ಪಾಕಿಸ್ತಾನಕ್ಕೆ ನೇರವಾಗಿ ಸಂಪರ್ಕಿಸುವ ಸ್ಯಾಟಲೈಟ್ ಫೋನ್ ಇತ್ತು. ಈ ಪುರಾವೆಗಳು ಮುಂಬೈ ಭಯೋತ್ಪಾದಕ ದಾಳಿಯಲ್ಲಿ ನೇರವಾಗಿ ಪಾಕಿಸ್ತಾನದ ಸಂಪರ್ಕ ಇದೆ ಎಂದು ತೋರಿಸಿತ್ತು. ನಂತರದ ತನಿಖೆಗಳಲ್ಲಿ ಹಲವಾರು ಗುಪ್ತಚರ ಎಚ್ಚರಿಕೆಗಳನ್ನು ನಿರ್ಲಕ್ಷಿಸಲಾಗಿದೆ ಎಂದೂ ತಿಳಿದುಬಂದಿತು. ಎರಡು ಸಾವಿರದ ಎಂಟರ ಆಗಸ್ಟ್ ಮತ್ತು ನವೆಂಬರ್ ನಡುವೆ ಮುಂಬೈಯನ್ನು ಗುರಿಯಾಗಿಸಿಕೊಂಡು ಸಮುದ್ರದ ಮೂಲಕ ಒಳನುಸುಳುವಿಕೆ ಸಾಧ್ಯತೆಯ ಬಗ್ಗೆ ಭಾರತೀಯ ಗುಪ್ತಚರ ಸಂಸ್ಥೆಗಳು ಅಮೆರಿಕ, ಇಸ್ರೇಲ್ ಮತ್ತು ದೇಶೀಯ ಮೂಲಗಳಿಂದ ಎಚ್ಚರಿಕೆಗಳನ್ನು ಪಡೆದಿದ್ದವು. ಅಂದಿನ ಕಾಂಗ್ರೆಸ್ ಸರ್ಕಾರ ಆ ಎಚ್ಚರಿಕೆಗಳನ್ನು ಗಂಭೀರವಾಗಿ ಪರಿಗಣಿಸಿ ಕ್ರಮ ಕೈಗೊಂಡಿದ್ದಿದ್ದರೆ ಮುಂಬೈ ಭಯೋತ್ಪಾದಕ ದಾಳಿಯನ್ನು ವಿಫಲಗೊಳಿಸಬಹುದಿತ್ತು. ಆದರೆ ಅದು ಎಚ್ಚರಿಕೆಯ ಕರೆಯನ್ನು ಕೇಳಲೇ ವಿಫಲವಾಗಿಬಿಟ್ಟಿತು.